ಫಸ್ಟ್ ಪ್ರಾಮುಖ್ಯತೆ ಕೊಡಬೇಕಂತ ಎಲ್ಲ ಬೇಡಿಕೆ ಇದೆ.
ಸ್ವಾಭಾವಿಕವಾಗಿ ಇವತ್ತು ಈ ಬೆಲ್ಗಾಂ ಅಧಿವೇಶನ ಏನ್ ನಡೀತದೆ, ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ನಡೀತಾ ಇರೋದ್ರಿಂದ ಸುವರ್ಣಸೌಧದಲ್ಲಿ ಉತ್ತರ ಕರ್ನಾಟಕದ ಭಾಗದ ಸಮಸ್ಯೆಗಳಿಗೇನಿದಾವೆ ಅವುಗಳ ಬಗ್ಗೆ ಚರ್ಚೆ ಆಗಬೇಕು. ಆ ದಿಶೆಯಲ್ಲಿ ಸರ್ಕಾರ ಬದ್ಧ ಆಗಿದೆ. ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಅವರು ಮುಖ್ಯಮಂತ್ರಿಗಳು ಮತ್ತು ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಎಲ್ಲರೂ ಕೂಡ ಚರ್ಚೆ ಮಾಡಿದೆ. ಹೀಗಾಗಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಇಲ್ಲಿ ಚರ್ಚೆ ಆಗ್ತದೆ ಮತ್ತು ಪರಿಹಾರ ಕೊಡುವಂಥದ್ದು ಕೂಡ ಆಗ್ತದೆ. ಉದಾಹರಣೆಗಾಗಿ ತಾವು ಕಂಡಿದ್ದೀರಿ, ಈಗ ಮೊನ್ನೆ ಏನು ಕಬ್ಬು ಬೆಳೆಗಾರರ ಒಂದು ಸಮಸ್ಯೆ ಬಂತು. ಕಬ್ಬು ಬೆಳೆಗಾರರ ಸಮಸ್ಯೆ ಇವತ್ತೊಂದು ದಿವಸ ಏನಿರುವಂತಹದ್ದು, ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಫಿಕ್ಸ್ ಮಾಡುವಂಥದ್ದು. ಕೇಂದ್ರ ಸರ್ಕಾರ ಮೂರು ಸಾವಿರದ ಐದುನೂರ ಐವತ್ತು ಇನ್ಕ್ಲೂಡಿಂಗ್ ಎಚ್ ಎನ್ ಟಿ ಅಂದ್ರೆ ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟೇಷನ್, ಅಂದ್ರೆ ಕಟಾವು ಮತ್ತು ಸಾಗಾಣಿಕೆ ಹಿಡ್ಕೊಂಡು ಮೂರು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿತ್ತು. ಅದ್ರಾಗ ನೀವು ಎಂಟೊಂಬತ್ತು ನೂರು ರೂಪಾಯಿ ಕಳೆದ್ಬಿಟ್ರೆ ಮೂರು ಸಾವಿರದ ಏಳ್ನೂರು ರೂಪಾಯಿ ಆಗ್ತಿತ್ತು. ಫಿಕ್ಸ್ ಮಾಡಿದ ಎಷ್ಟು?
ಮೂರ್ ಸಾವಿರದ ಮುನ್ನೂರು.
ಮೂರು ಸಾವಿರದ ಏಳ್ನೂರು ರೂಪಾಯಿ. ಕಟಾವು ಇದನ್ನ ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟೇಷನ್ ತೆಗೆದ್ರೆ ಮೂರು ಸಾವಿರದ ಏಳ್ನೂರ ಏಳ್ನೂರ ಐವತ್ತು ರೂಪಾಯಿ, ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಸಾರಿ ಕ್ಷಮಿಸ್ಬೇಕು, ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ನಾವೆಷ್ಟು ಕೊಟ್ಟಿದ್ದೀವಿ? ಕೇಂದ್ರ ಸರ್ಕಾರ ನೆರವಿಗೆ ಬಂದ್ರ? ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಕೇಂದ್ರ ಸರ್ಕಾರ, ಅವ್ರು ಫಿಕ್ಸ್ ಮಾಡಿದ್ದು ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮತ್ತು ಇನ್ನೂ ಕಡಿಮೆ ಆಗಿದವ್ರಿಗೆ ಎರಡ್ ಸಾವಿರದ ಐದ್ನೂರ ಐವತ್ತು ರೂಪಾಯಿ. ಎರಡ್ ಸಾವಿರದ ಐನೂರ ಐವತ್ತು ರೂಪಾಯಿದಿಂದ ಎರಡ್ ಸಾವಿರದ ಏಳು ರೂಪಾಯಿ ಐವತ್ತು ಫಿಕ್ಸ್ ಮಾಡಿದಂಥವ್ರು ಕೇಂದ್ರ ಸರ್ಕಾರದವರು. ತೋರಣಕ್ಕೆ ಏನಾಗ್ತದೆ, ಪಾಪ ಮುಗ್ಧ ರೈತರಿಗೆ ಮೂರ್ ಸಾವಿರದ ಐನೂರ ಐವತ್ತು ಅಂದ್ರೆ ರೈತರು ತಿಳ್ಕೊಂಡ್ಬಿಡ್ತಾರೆ, ಹಾರ್ವೆಸ್ಟಿಂಗು ಟ್ರಾನ್ಸ್ಪೋರ್ಟ್ ಅದನ್ನ ಅದರಲ್ಲಿ ಒಳಗೊಂಡಿದೆ ಅಂತ ಭಾಳ ಜನ ರೈತರಿಗೆ ಗೊತ್ತಿರಲ್ಲ.
ಅಲ್ಲ ಸರ್, ಬಿಜೆಪಿ ಅವರು ಹೇಳ್ತಾ ಇದಾರೆ, ಇಲ್ಲ ಸರ್, ರಾಜ್ಯ ಸರ್ಕಾರ ಏನು ಕೊಡ್ಲೇ ಇಲ್ಲ, ಎಲ್ಲ ಕೊಟ್ಟಿದ್ರೆ ಕೇಂದ್ರದ್ದೇ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಯಾರು ಏನು ಕೊಟ್ಟಿಲ್ಲ ಇವತ್ತಿನ ದಿವಸ. ಕಾರ್ಖಾನೆಗಳು ಕೊಟ್ಟಿದವ್ರ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಏನ್ ಕೊಟ್ಟಿದ್ದಾರೆ ಅಂತ ಹೇಳ್ರಿ? ಏನ್ರಿ ಏನ್ ಕೊ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ನಿಮ್ಗೂ ಗೊತ್ತಿದೆ. ಒಂದ್ ರೂಪಾಯಿ ಕೊಟ್ಟಿಲ್ಲ. ಅಷ್ಟೇ ಅಲ್ಲ, ಎಂ ಎಸ್ ಪಿ ಈಗ ಮೂವತ್ತೊಂದು ರೂಪಾಯಿ ಆರು ವರ್ಷದಿಂದ ಆಯ್ತು. ಎಂ ಎಸ್ ಪಿ ಮೂವತ್ತೊಂದು ರೂಪಾಯಿ ನಲವತ್ತೊಂದು ರೂಪಾಯಿ ಮಾಡ್ಬೇಕು ಅಂತೇಳಿ ಫಡ್ನವೀಸು ಬರ್ದಾರ, ಅದು ಮಾಡಿದ. Yatnal ಇವತ್ತು ದಿವಸ ನಮ್ಮ ಕೆಪಾಸಿಟಿ Yatnal ಖರೀದಿ ಮಾಡ್ತಾ ಇಲ್ಲ. ಫಿಫ್ಟಿ ಪರ್ಸೆಂಟ್ Yatnal ಸತ್ ಖರೀದಿ ಮಾಡ್ತಾ ಇಲ್ಲ ಅವರು. Yatnal ಗೆ ಬಹಳ ಇದು ಎಷ್ಟು ಅದಕ್ಕೆ ಪ್ರಚಾರ ಮಾಡಿದ್ರು. Yatnal ಉತ್ಪಾದನೆ ಆಗದಂಗೆ ಖರೀದಿ ಮಾಡ್ತಾ ಇಲ್ಲ ಫಿಫ್ಟಿ ಪರ್ಸೆಂಟ್ನು. ಅದೇನೇ ಇರಲಿ, ಏನ್ ಕೊಟ್ರಪ್ಪ ಇವರು? ಮುಖ್ಯ ಮುಖ್ಯ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗೆ ಹೋಗಿ ಮನವಿ ಕೊಟ್ಟರು ಹೋಗಿದ್ರು, ಭೇಟಿಯಾಗಿ, ಖುದ್ದು ಭೇಟಿಯಾಗಿ ಏನಾರು ಮಾಡಿದ್ರ? ಈಗ ಮೆಕ್ಕೆಜೋಳ ಪ್ರಶ್ನೆ ಅದ. ಎರಡು ಸಾವಿರದ ನಾಲ್ಕುನೂರಿಂದ ಆರ್ನೂರು ಫಿಕ್ಸ್ ಮಾಡಿ, ನಾಲ್ಕುನೂರು ಫಿಕ್ಸ್ ಮಾಡಿದ್ರೆ ಯಾರು? ಎರಡ್ನೂರಿಂದ ಎರಡು ಸಾವಿರದ ನಾಲ್ಕುನೂರು ಕೇಂದ್ರ ಸರ್ಕಾರ ಕೊಡ್ಬೇಕಲ್ಲ. ಈಗ ಕೊಡ್ಬೇಕಲ್ಲ. ಏನಾಗಿದೆ ಜನರಿಗೆ ಪಾಪ ಅರ್ಥ ಆಗೋದಿಲ್ಲ, ಮುಗ್ಧ ರೈತರಿಗೆ ಅರ್ಥ ಆಗೋದಿಲ್ಲ. ಇದೆಲ್ಲ ಮೆಕ್ಕೆಜೋಳ ಹಿಡ್ಕೊಂಡು ಎಲ್ಲಾನು ಕೇಂದ್ರ ಸರ್ಕಾರದ್ದು, ಕಬ್ಬಿಂದು ಕೇಂದ್ರ ಸರ್ಕಾರದ್ದು. ಕೇಂದ್ರ ಸರ್ಕಾರ ವೈಫಲ್ಯ ಅದನ್ನ ಇದು ಮಾಡ್ಕೊಂಡು ನಾವು ನಾವು ನಿಭಾಯಿಸುವ ಪ್ರಶ್ನೆ ಮಾಡಿದ್ರೆ ಮತ್ತೆ ನಮ್ಮ ವಿರುದ್ಧ ಇವ್ರು ಹೋರಾಟ ಮಾಡ್ತಾರೆ. ಅವರು ರೈತರನ್ನ ಕರ್ಕೊಂಡು ನಮ್ಮ ಯಡಿಯೂರಪ್ಪ ಸಾಹೇಬರ ಸುಪುತ್ರ ವಿಜೇಂದ್ರ ಅವರು ಕಬ್ಬು ಬೆಳೆಗಾರ ಹೋರಾಟ ನಡೆದಾಗ ಹೋಗಿ ಮಲಗ್ತಾರ.
ರೈತರು
ರಾಜಕೀಯ ನೋಡಿ ಇವ್ರದ್ದು. ಅಲ್ಲಿ ಬಿಜೆಪಿ ಸಕ್ಕರೆ ಕಾರ್ಖಾನೆ ಮಾಲಕರಲ್ಲಿ ಬೆಂಗಳೂರು ಮೀಟಿಂಗ್ ಬಂದು ಕುಂಡಿರ್ತಾರ. ಈ ಕಡೆ ಸ್ಟ್ರೈಕ್ ಮಾಡೋರು ಇವರೇ, ಬೆನಿಫಿಷರೀಸು ಇವರೇ. ಆದ್ರೆ ಒಂದ್ ಹೇಳ್ತೇನೆ, ಮೆಕ್ಕೆಜೋಳ ಆಗ್ಲಿ ಕಬ್ಬಾಗ್ಲಿ ಎಲ್ಲಾನು ಕೂಡ ಇವೆಲ್ಲವೂ ಕೇಂದ್ರ ಸರ್ಕಾರದ ಜವಾಬ್ದಾರಿ. ಇವ್ರು ತಾವು ಏನೂ ಮಾಡ್ತಾ ಇಲ್ಲ. ಆ ಜವಾಬ್ದಾರಿಯನ್ನ ನಾವು ಹೊತ್ತು ಸರ್ಕಾರ, ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಮ್ಮ ರೈತರು ಅಂತೇಳಿ ನಾವು ಮಾಡ್ತಾ ಇದೀವಿ, ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾರೆ, ಸಿದ್ದರಾಮಯ್ಯನವರು, ನಮ್ಮ ಸರ್ಕಾರ. ಆದ್ರೆ ಇವ್ರಿಗೆ ನಾಚಿಕೆ ಬರಬೇಕು. ಅದ್ರ ಮತ್ತೆ ರಾಜಕಾರಣ ಮಾಡ್ತಾರೆ, ಹೋರಾಟ ಅಂತೆ, ಕಬ್ಬು ಬೆಳೆಗಾರ ಹೋರಾಟ, ಮೆಕ್ಕೆಜೋಳ ಹೋರಾಟ. ಅರೆ ಹೋಗಿ ಹೋರಾಟ ಮಾಡ್ರಿ ಅಲ್ಲಿ ಪ್ರಧಾನಮಂತ್ರಿಗಳ ಮನೆ ಮುಂದೆ. ನಿಮ್ಮ ಟ್ರ್ಯಾಕ್ಟರ್ ಗಿಟ್ರ ತಗೊಂಡು ಹೋಗ್ರಿ ಅಲ್ಲಿ ತಬಾ ಪ್ರಧಾನಮಂತ್ರಿಗಳ ಮನೆ ಮುಂದೆ.
ಈಗ ಜನಾರ್ದನ್ ರೆಡ್ಡಿ ಅವ್ರು ಮೊನ್ನೆ ಪ್ರತಿಭಟನೆ ಮಾಡಿದಾಗ ಹೇಳಿದ್ರು ಸರ್, ಇಲ್ಲ ಸಿ ಎಂ ಅವರು ರೈತರ ಪರವಾಗಿಲ್ಲ ಅನ್ನೋದನ್ನ ಈ ದಿನ ಸ್ಪಷ್ಟ ಆಗಿದೆ.
ಜನಾರ್ದನ್ ರೆಡ್ಡಿ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ. ನನ್ನ ಬಗ್ಗೆನೂ ಮಾತಾಡಿದಾರೆ ಗೊತ್ತದ. ನಾ ಮಾತಾಡಿದಂದ್ರೆ ಬಾ ದೊಡ್ಡದಾಗ್ತದ, ಇಡೀ ಜಗತ್ತಿಗೆ ಗೊತ್ತದ ಜನಾರ್ದನ್ ರೆಡ್ಡಿ ಇತಿಹಾಸ. ಇಂಥ ಲೂಟಿಕೋರರ ಮಾತು ಕೇಳಿ ನಾನು ನಾ ಹೇಳಾಕೋರು ದರೋಡೆಕೋರ
ಸರ್, ಬಬಲೇಶ್ವರ
ಇಲ್ಲ, ರೈತರಿಗೆ ಬಂದು
ಹಾ ಹಾ ಮಾತಾಡ್ತಾನ
ಕ್ಷೇತ್ರದಲ್ಲಿ
ಮಾತಾಡ್ಸ್ಲಿಲ್ಲ ಉಸ್ತುವಾರಿ ಸಚಿವರು, ರೈತರಿಗೆ ಬಂದು ಹೇಳ್ಬೇಕು.
ಸೋಮನೆ ರೀ. ಯಾರು ಮಾತಾಡಿದ್ರು? ಹೂ ಜನಾರ್ದನ್ ರೆಡ್ಡಿ, ಹೂ ಜನಾರ್ದನ್ ರೆಡ್ಡಿ ಇಡೀ ಜಗತ್ತಿಗೆ ಗೊತ್ತದ. ಏರ್ಪೋರ್ಟ್ ಅಂತ ನಾ ಬರ್ ಮಾಡ್ತಿದ್ದೀವಲ್ಲ ಏರ್ಪೋರ್ಟ್, ಕಪಿಲ್ ಸಿಬ್ಬಲ್ ಹಾಕಿ ಇವತ್ತು ದಿವಸ ನಾನು ಫೈಟ್ ಮಾಡ್ತಾ ಇದ್ದೀನಿ. ಅದ ರಾಜಕೀಯ ಮಾಡಿದ್ರೆ ಭಾಳ ದೊಡ್ಡ ರಾಜಕೀಯ ಮಾಡ್ಬೋದಾಗಿತ್ತು ನಾನು ಏರ್ಪೋರ್ಟ್ನಲ್ಲಿ.
ಅವ್ರು ಈಗಲೇ ಚುನಾವಣೆ ಚುನಾವಣೆದು ಈಗಲೇ ಹೇಳಿದ್ರು ಸರ್, ನಾವು ಈ ಸರ್ತಿ ಚುನಾವಣೆ ರೆಡಿ ಆಗ್ತೇವೆ ಅನ್ನೋ ಬಗ್ಗೆ ಜನಾರ್ದನ್ ರೆಡ್ಡಿ ಅವರು ಸರ್.
ಏನು ಯಾರು ಈ ಸಲ ಚುನಾವಣೆ ಜನಾರ್ದನ್ ರೆಡ್ಡಿ ಸೋಲ್ತಾನ. ಸುಮ್ಮನೆ ವಾಸಲ ಎಲ್ಲೋ ಒಂದು ಹೋಗಿ ಆಯ್ತು. ದರೋಡೆಕೋರರು, ಲೂಟಿಕೋರರು, ಇವ್ರು ರೈತರಂತಿವ್ರು. ಇಡೀ ಜಗತ್ತಿಗೆ ಗೊತ್ತದ, ಬರೇ ರಾಷ್ಟ್ರಕ್ಕಲ್ಲ ಇಡೀ ಜಗತ್ತಿಗೆ ಗೊತ್ತಿದೆ ಜನಾರ್ದನ್ ರೆಡ್ಡಿ ಇತಿಹಾಸ ಗೊತ್ತಿದೆ ಇಲ್ಲೋ? ಇವ್ರು ಬಂದು ರೈತರದ್ದು ಹಸಿರುಟಾವಲ್ಲ, ಎಷ್ಟು ಮಂದಿ ರೈತರನ್ನ ಮುಳುಗಿಸಿದೆಯಪ್ಪ ಪುಣ್ಯಾತ್ಮ. ಎಂ ಬಿ ಪಾಟೀಲ್ ಹೋರಾಟ ಮಾಡ್ತಾನಂತ, ನಾ ರೈತರಿಗೆ ನೀರು ಕೊಟ್ಟಿದ್ದೀನಿ, ಇವ್ರೇನ್ ಮಾಡಿದಾನಂತೆ?
ಸರ್, ಈಗ
ಎಲ್ಲ ಸಂಪತ್ತನ್ನ, ರಾಜ್ಯದ ಸಂಪತ್ತನ್ನ ಲೂಟಿ ಹೊಡೆದು ಆ ಗಡಿನೂ ಕೂಡ ಇದು ಮಾಡಿ, ಅದೇನೋ ಅಂತಾರ ಆ ದೇವ್ರ ಶಾಪ. ಅಲ್ಲಿ ಒಂದು ದೇವಸ್ಥಾನ ಇದೆ, ದೇವಿ ಶ ದೇವಿ ಗುಡಿನೂ ಕೂಡ ಕಿತ್ತಾಕಿದ್ರು ಇವರು.
ದೇವಿ ದೇವಿ ದೇವಿ
ಆ ದೇವಿ ಶಾಪ ಹತ್ತಿದೆ ಇವ್ರಿಗೆ.
ಓಬಳಾಪುರ
ಓಬಳಾಪುರ
ಸರ್ ಈಗ
ಇಂಥವ್ರು ಬಂದು ರೈತರು ಹತ್ತವ್ರು, ರೈತರು ಹೋರಾಟ ಹತ್ತವ್ರು. ಅಬಾಬಾಬಾ ಎಂ ಬಿ ಪಾಟೀಲ್ ಕೊಡ್ತೋ ಏ ರೈತರು ಉಸ್ತುವಾರಿ. ನಾ ನೀರು ಕೊಟ್ಟಿದ್ದೀನಪ್ಪ ಬರದ ಜಿಲ್ಲೆಗೆ, ತನ್ನ ಜಿಲ್ಲೆ ಜನತೆ ಗೊತ್ತದ, ನಾನು ಏನನ್ನೋದು ಜಿಲ್ಲೆ ಜನತೆ ಗೊತ್ತದ. ಪುಣ್ಯಾತ್ಮ ಜನಾರ್ದನ್ ರೆಡ್ಡಿ ನಿನ್ನ ಬಗ್ಗೆ ಜಿಲ್ಲೆ ಅಲ್ಲ, ಇಡೀ ಜಗತ್ತಿಗೆ ಗೊತ್ತದ.
ಸರ್ ಈಗ ಇಂಡಿಗೋ ವಿಮಾನ ಹಾರಾಟ ಸಮಸ್ಯೆಯಿಂದಾಗಿ
ಸರ್ಕಾರದ ಕೂಡ ತಪ್ಪಿದೆ. ಈಗ ವಾಪಸ್ ತಕೊಂಡ್ರಿ. ಈಗ ಒಂದು ತರಾತುರಿಯಲ್ಲಿ ಇವತ್ತೊಂದು ದಿವಸ ಒಂದು ಆದೇಶ ಹೊರಡಿಸ್ಬಿಟ್ಟು ಪೈಲಟ್ ಅವರ್ಸ್ ಫಿಕ್ಸ್ ಮಾಡಿದ್ರು. ಕರೆಕ್ಟ್ ಇದೆ, ಅದು ಫಿಕ್ಸ್ ಮಾಡಿದಂತ ತಪ್ಪಂತಲ್ಲ. ಸ್ವಲ್ಪ ಎಲ್ಲರೂ ಕಾನ್ಫಿಡೆನ್ಸ್ ತಗೊಂಡು ಇದು ಮಾಡಿ ಮೀಟಿಂಗ್ ಮಾಡಿ ಇದು ಸುಸೂತ್ರ ಆಗ ಎಷ್ಟು ತೊಂದರೆ ಪಾಪ, ಎಷ್ಟು ಜನ ತೊಂದರೆ. ನೀನು ನಾನು ಬೆಳಗಾವಿ ಫ್ಲೈಟಿಗೆ ಬರತ್ತಿದ್ದೆ, ಸುಮ್ಮನೆ ನಮ್ಮ ಏನೋ ಅಂದ್ರು, ಏನು ನೋಡಿ ಸರ್ ಫ್ಲೈಟ್ ರೇಟ್ ತಡ ಆಗ್ಬೋದು ಗಿಡ ಹೋದ್ರು, ಸುಮ್ಮನೆ ಕಾರಣ ಹೊರಿತಾನೆ ಬಂದಿನಿ. ಇಲ್ಲ ನಿಮ್ಮ ಪ್ರೆಸ್ ಕಾನ್ಫರೆನ್ಸ್ ನಿಮ್ಮ ಮುಂದೆ ಇರ್ತಿರ್ಲಿಲ್ಲ ನನಗೆ, ನಾನು ಬೆಳಗ್ಗೆ ಬಿಡ್ಬೇಕಾಕಿತ್ತು. ಭಾಳ ಇವತ್ತೊಂದು ದಿವಸ ಇದು ಕೇಂದ್ರ ಸರ್ಕಾರ ನಿಲುವುಗಳು ಈಗ ವಿಡ್ರಾ ಮಾಡಿದೆ. ಯಾಕೆ ಮಾಡಿದ್ರಪ್ಪ ವಿಡ್ರಾ? ಮಾಡುವಾಗ ತಿಳಿಲಿಲ್ಲ. ಮಾಡಿದ್ದನ್ನ ಅವರ್ಸ್ ಟು ವರ್ಕಿಂಗ್ ಅವರ್ಸು correct, ಯಾರಿಗೂ ಸ್ಟ್ರೆಸ್ ಮಾಡಿ ನಾಳೆ ಅವ್ರನ್ನ ಅಪಾಯಕ್ಕೆ ಹಾಕುವಂಥದ್ದು ಆಗ್ಬಾರ್ದು. ಆದ್ರೆ ಅದನ್ನ ಕರೆಕ್ಟಾಗಿ ಮಾಡ್ಬೇಕಾಗಿತ್ತಲ್ಲ, ಎಲ್ಲ ತಿಳಿಸಿ ಹೇಳಿ ಅವ್ರ ಪೈಲಟ್ಸ್ನ ಅಪಾಯಿಂಟ್ ಮಾಡ್ಕೋಬೇಕಾಗ್ತಿತ್ತು, ಅಜ್ಜ ಆ ಅರೇಂಜ್ಮೆಂಟ್ ಮಾಡ್ಕೋಬೇಕಿತ್ತು. ಅರೇಂಜ್ಮೆಂಟ್ ಮಾಡ್ಕೊಂಡಿದಾರ ಇಲ್ಲ ಎಲ್ಲ ತಿಳ್ಕೊಂಡು ಮಾಡ್ಬೇಕಲ್ಲ.
ಟೈಮ್ ಕೊಡ್ಬೇಕು.
We are not for the airlines or the government, we are for the people. ಜನರಿಗೆ ಏನು ಅನಾನುಕೂಲತೆ ಆಯಿತು. ಬಸ್ ಸ್ಟ್ಯಾಂಡ್ ಆದಂಗೆ ಆಗಿದ್ದು ಪಾಪ. ಏರ್ಪೋರ್ಟ್ನಾಗ ಕೆಳಗೆ ಕೂತು ಊಟ ಮಾಡ್ತಾವ ಜನ, ಮಕ್ಕೊಂಡವಲ್ಲ ಏರ್ಪೋರ್ಟ್ನಾಗ ಕೊಟ್ರು. ಹಾ,
ಅವ್ರ ಲಗೇಜು ಅವ್ರಿಗೆ ಸಿಗ್ತಲ್ಲ ಸರ್.
ಯಾವ ಪರಿ ಅದು? ಇದೇ ಅಚ್ಚೇ ದಿನ್.
ಸರ್ ಸರ್ ಈಗ ಸಿದ್ದರಾಮಯ್ಯ ಇದ್ದಾರೆ ಮಾಡಿ
ನೀವು ಇದ್ದಿದ್ದಿಲ್ಲ ಸರ್, ಅವಾಗ ಕೂಡ ಈಗ ಜಾರಕಿಹೊಳಿ ಅವರು ಕೂಡ ಭೇಟಿಯಾಗಿದ್ರು
ಭೇಟಿ
ನಿನ್ನೆ ನನಗೂ ಭೇಟಿಯಾಗಿದ್ರು.
ಭೇಟಿಯಾಗಿದ್ರು ಏನೇನ
ಹಾ, ನಾನು ಅದಕ್ಕಿಂತ ಮೊದಲು ಭೇಟಿಯಾಗಿದೆ. ಡಿ ಕೆ ಶಿವಕುಮಾರ್ ಅವರು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು. ಏನ್ ತಪ್ಪದ
ಅಲ್ಲ, ಈ ಸಿ ಎಂ ಗದ್ದುಗೆ ಗುದ್ದಾಟ ಆದ್ಮೇಲೆ ಭೇಟಿ ಆಗೋದು ಒಂದ್ ಸ್ವಲ್ಪ ವ್ಯತ್ಯಾಸ ಅದ
ಅಂದ್ರೆ ಈಗ ಭೇಟಿ ಆಗ್ಬಾರ್ದು ಅನ್ನಂಗಾಯ್ತು. ಈಗ ಮೊನ್ನೆ ನನಗೆ ಮೊನ್ನೆ ನನಗೆ ಮೂರು ಕೆಲಸ ಇದ್ದು, ಒಂದು ಬಬಲೇಶ್ವರದ ನಂದೊಂದಿದು, ನಮ್ಮ ಕಟ್ಟಕೊಂಡವ್ರದ್ದು ನಿನ್ನೆ ಕ್ಯಾಬಿನೆಟ್ನ ಪಾಸ್ ಆಯ್ತು, ನಿನ್ನೆ ನಮ್ಮ ಚರ್ಚಂದು ನಿಮ್ಮ ಸ್ಕಾಡದ್ದು, ಆಮೇಲೆ ಅವ್ರದ್ದೊಂದು ಇನ್ನೊಂದು ಕಟ್ಟಕೊಂಡವ್ರದ್ದು ಕೆನಲ್ ಆಧುನೀಕರಣ ಐತಿ.
ಅಲ್ಲ ಸರ್, ಭೇಟಿ ಆಗೋದು ಮಾತುಕತೆ ವ್ಯತ್ಯಾಸ.
ಆ ಮೂರು ಹೋಗಿ ಆ ಡೇಟಿಗೆ ಬರ್ಸಿದ್ದೀನಿ. ಎಂ ಬಿ ಪಾಟೀಲ್ ನಾನು ಮುಚ್ಚಿ ಮನೆ ಹೋಗಿದ್ದೀವಾ, ಸೀದಾ ಅವ್ರ ಮನೆಗೆ ಹೋಗಿದ್ದೀವಿ. ದೀಪಾವಳಿ ಇತ್ತು, ಗಿಫ್ಟು ಕೊಟ್ಟಿವಿ, ನಿಮಗೂ ಕೊಟ್ಟಿವಿ, ಅವ್ರಿಗೂ ಕೊಟ್ಟಿದ್ದೀವಿ. ಕೊಟ್ಟಾರಲ್ಲ ನಿಮ್ಗೆ?
ಏ ಕೊಟ್ಟರು
ಮತ್ತೆ ಅದಕ್ಕೆ ನಮ್ಮ ಮತ್ತೆ ಕೇಳಿ ಮತ್ತೆ ಏ ಕೊಟ್ಟಿಲ್ರಿ ನಮ್ಗೆ ಅಂತಂದ್ರೆ ಮತ್ತೆ ಕೊಟ್ಟು ಗಿಫ್ಟ್ ಕೊಟ್ಟು ಇದು ಮಾಡಿ ಅವರು ಫೋಟೋ ಹೊಡೆದ್ರು, ಅಲ್ಲೇ ತಿಂದ್ರು, ತೆಗ್ದು ಅಲ್ಲೇ ತಿಂದೇ ಬಿಟ್ರು ಅವ್ರು. ನಮ್ಮ ಮನ್ಯಾಗ ಹೆಣ್ಮಕ್ಳಿಲ್ಲ, ಈಗ ಮತ್ತೆ ಹೆಣ್ಮಕ್ಳು ಬಂದ್ರೆ ಸ್ವೀಟ್ ತಿನ್ನಕ್ಕೆ ಬಿಡಂಗಿಲ್ಲ ಅಂತ ಹೇಳಿ ಅದನ್ನ ಅಲ್ಲೇ ಏನ್ರಿ ಅದಕ್ಕೇನು ಸಂಬಂಧ ಅದ್ರಿ? ನಿನ್ನೆ ನಾವು ಉದ್ಘಾಟನೆ ಇತ್ತು ನಮ್ದು ಕೆ ಡಿ ಬಿ ಬಿಲ್ಡಿಂಗು, ಮುಖ್ಯಮಂತ್ರಿಗಳು ಬಂದಿದ್ರು, ಮುಖ್ಯಮಂತ್ರಿಗಳು ಮಂಡ್ಯಕ್ಕೆ ಹೋಗೋದಿತ್ತು ಏನ್ರಿ, ಅವ್ರು ಬೇಗ ಹೋದ್ರು. ನಂತರ ಅಧ್ಯಕ್ಷರು ಬಂದರು, ಅವರು ಕುಲ್ಲ ಇದ್ರು, ಆರಾಮ್ ಒಂದು ಗಂಟೆ ಕಾಲು ಕೂತ್ರು. ನನ್ನ ಮೀಟಿಂಗ್ ಇತ್ತು, ಜಲ್ದಿ ಎದ್ದು ಹೋಗ್ರಿ ಅಂತ ಹೆಂಗೆ ಬರ್ತದ? ಅವ್ರು ಕುತ್ಕೊಂಡು ನಮ್ಮ ಸೆಲ್ವಕುಮಾರ್ ಅವ್ರಿಗೆ ನಮ್ಮ ಜೊತೆ ಎಲ್ಲ ಫುಲ್ ಇಂಡಸ್ಟ್ರೀಸ್ದು ಚರ್ಚೆ, ಬೇರೆ ಸ್ಟೇಟ್ಸು, ಇದು ಯಾವ್ಯಾವ ಸೆಕ್ಟರು ಏನೇನು, ನನಗೆ ಫುಲ್ ಒಂದು ಪ್ರೆಸೆಂಟೇಷನ್ ಬೇಕಂತ ಕೇಳಿದ್ರು. ನನಗೆ ಎಲ್ಲ ಕಡೆ ಹೋಗಿ ಹೇಳಕ್ ಬೇಕಲ್ಲ ನನಗೂ ಅಂತ ಹೇಳಿ, ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಉಪಮುಖ್ಯಮಂತ್ರಿ ನಮ್ಮ ರಾಜ್ಯದಾಗ ಏನೇನು ಹೇಳಕ್ಕೆ ಒಂದು ಪ್ರೆಸೆಂಟೇಷನ್ ಸದಾಗ ಮಾಡಿಕೊಡು ಅಂದ್ರು. ನಾನು ಮೀಟಿಂಗ್ ಎರಡು ಮೀಟಿಂಗ್ ಎರಡು ತಾಸು ಮೀಟಿಂಗ್ ಲೇಟ್ ಆಯಿತು.
ಸಿಎಂ ಕುರ್ಚಿ ಬಗ್ಗೆ
ಅದಕ್ಕೇನಾಗೋದು?
ಸರ್, ಈಗ ಅಸಮಾಧಾನ
ಸಿಎಂ ಕುರ್ಚಿ ಬಗ್ಗೆ ಏನಾದ್ರು ಚರ್ಚೆ ಇದೆ?
ಯಾರು ಸಿ ಎಂ ಕುರ್ಚಿ ಚರ್ಚೆ ಮಾಡ್ಬೇಕಾದ್ರೆ ನಾವು ಕೆ ಡಿ ಬಿ ಬಿಲ್ಡಿಂಗ್ನ ಮಾಡ್ತೀವ, ಕೆ ಪಿ ಸಿ ಸಿ ಆಫೀಸ್ನಾಗ ಮಾಡ್ತೀವಿ, ಡಿ ಕೆ ಶಿವಕುಮಾರ್ ಅವ್ರ ಮನ್ಯಾಗ ಮಾಡ್ತೀವಿ, ಸಿದ್ದರಾಮಯ್ಯ ಅವ್ರ ಮನ್ಯಾಗ ಮಾಡ್ತೀವಿ, ಅಥವಾ ಅವ್ರು ನಮ್ಮ ಮನ್ಯಾಗ ಮಾಡ್ತಾರ.
ಸಿಎಂ
ಬ್ರೇಕ್ಫಾಸ್ಟ್ ಕರೆ ಕೊಡ್ತೀವಿ, ಡಿ ಲಂಚ್ ಕರೆ ಕೊಡ್ತೀವಿ, ಡಿನ್ನರ್ ಕರೆ ಕೊಡ್ತೀವಿ.
ಎರಡೆರಡು ನಮ್ಮನೆ
ನೀವು ಯಾಕಪ್ಪ ಅದಕ್ಕೆ?
ಸರ್, ಈಗ ಸರ್, ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗುವಾಗ
ಯಾವಾಗ ಕರೀ ಸರ್ ಟಿಫನ್ ಇಲ್ಲ ಸರ್ ಟಿಫನ್.
ಹ್ಮ್
ತಾವಿಬ್ಬರೇ ಮಾಡ್ತಾ ಇದ್ರೆ ನಮ್ಮನ್ನ ಗಣನೆಗೆ ತೊಗೊಳ್ತಾ ಇದ್ದಾರೆ.
ಈಗ ನಾವು ಡಿನ್ನರ್ ಕರಿತಾ ಇದೀವಿ, ನಾವೀಗ ನಾವು ಡಿನ್ನರ್ ಮಾಡ್ತಾ ಇದ್ದೀವಿ.
ಉಳಿದ ಉಳಿದ ಸಚಿವರು ಅಸಮಾಧಾನ.
ಬಿಜೆಪಿ ಅವರು ಕೋಳಿ ಮರ್ಡರ್ ಮಾಡಿದ್ರು, ನಾಟಿ ಕೋಳಿ ನಾಟಿ ಕೋಳಿ ಅಂತ ಹೇಳಿ.
ನಾಟಿ ಕೋಳಿ ಸರ್ಕಾರ ಅಂತ ಹೆಸರು ಕೊಟ್ಟರು.
ಯಾರು?
ನಾಟಿ ಕೋಳಿ ಸರ್ಕಾರ.
ಅಂದ್ರೆ ಸಿದ್ದರಾಮಯ್ಯ ಅವ್ರನ್ನ ಮನಿ ಕಟ್ಟಿದ್ರು ಸರ್ ಡಿ ಕೆ she ಅವರು.
ಹ್ಮ್
ಅವಾಗ ನಾಟಿ ಕೋಳಿ ಕೊಟ್ಟಿದ್ರು, ಅದಕ್ಕೆ ನಾಟಿ ಕೋಳಿ ಸರ್ಕಾರ ಅಂತ ಹೇಳಿ ಬಿಜೆಪಿ ಅವರು ಇದು ಮಾಡ್ತಾ ಇದ್ದಾರೆ ಸರ್, ಕಿಂಡಲ್ ಮಾಡ್ತಾರೆ.
ಸರ್, ನಾಟಿ ಕೋಳಿ ಸರ್.
ನೋಡ್ರಿ, ಇದೆಲ್ಲ ಇದನ್ನ ಯಾರು ಏನ್ ಮಾಡಿದ್ರು?
ನಡಹಳ್ಳಿ ಅವರು ಅದನ್ನ ಪ್ರಶ್ನೆ ಮಾಡಿದ್ರು ಸರ್. ನಡಹಳ್ಳಿ ಅವರು ಸರ್, ನಾಟಿ ಕೋಳಿ ಸರ್ಕಾರ ಅಂತ ಇದು ಸರ್, ನಾಟಿ ಕೋಳಿ ಸರ್ಕಾರ.
ಹೌದಾ ಹೌದಾ
ಸರ್, ಇದು
ಸರ್, ಈಗ ರಾಜ್ಯ ಸರ್ಕಾರ
ಬಿಡಿ, ಇವೆಲ್ಲ ಇವೆಲ್ಲ ಇವು ಚಿಲ್ಲರೆ ವಿಚಾರಗಳು ಇವೆಲ್ಲ. ಹ್ಮ್ ಹ್ಮ್
ಸರಿ ಸರ್, ಬದಲಾವಣೆ ಅನ್ನೋದು ಇದು ತಾತ್ಕಾಲಿಕ ಬ್ರೇಕ್ ಅಂತಲೂ ಕೂಡ ಒಳಗಡೆ ಹೊಗೆ ಆಡ್ತಾ ಇದೆ ಅನ್ನುವಂಥದ್ದು ಕೂಡ ಕೇಳಿದೆ.
ಸರ್ ರಾಜ್
ನಾವ್ ಹೇಳಿವಲ್ಲ ನಮ್ಮ ಪಕ್ಷದಾಗ ಹೈಕಮಾಂಡ್ is supreme. ಸಿದ್ದರಾಮಯ್ಯನವರು ಹೇಳ್ಯಾರ. ಏನ್ ಹೇಳ್ಯಾರ? ಹೈಕಮಾಂಡ್ ಏನ್ ಹೇಳ್ತದೆ ನನಗೂ ಅನ್ವಯ ಆಗ್ತದೆ, ಡಿ ಕೆ ಶಿವಕುಮಾರ್ ಅನ್ವಯ ಆಗ್ತದೆ, ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರಿಗೂ ಅನ್ವಯ ಆಗ್ತದೆ. ನಮ್ಮ ಹೈಕಮಾಂಡ್ ಯಾರು? ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಸೋನಿಯಾ ಗಾಂಧಿ ಅವರು. ಅವರು ಕಾಲ ಕಾಲಕ್ಕೆ ಏನ್ ನಿರ್ಧಾರ ಮಾಡ್ತಾರೆ, ಯಾವಾಗ ಏನ್ ನಿರ್ಧಾರ ಮಾಡ್ತಾರೆ, ಅದು ಎಲ್ಲರೂ ಬದ್ಧರಿರ್ತಾರ. ಹೀಗಾಗಿ ನೀವು ಮಾಧ್ಯಮದವ್ರು ಕೇಳಿದ್ರು ಏನು ಫರಕ್ ಬರಲ್ಲ, ಬಿಟ್ರು ಏನು ಫರಕ್ ಬರಲ್ಲ.
ಹೌದು ಸರ್, ಸಿ ಎಂ ಅವರೇ
ಅಲ್ಲೇನೋ
ಅವರ ವೈರ
ವೈರಾಗ್ಯದ ಮಾತು
ಅವ್ರೇನಂದ್ರು?
ಅವರ
ಮಾತಾಡ್ತಾ ಇದ್ದಾರೆ ಸಿ ಎಂ ಸಿ ಎಂ ಅವರು.
ಯಾರು ವೈರಾಗ್ಯ ಅಲ್ರಿ, ಸತ್ಯ ಅದ.
ಅಧಿಕಾರ ನಮ್ಮ ಅಪ್ಪನ ಆಸ್ತಿ ಅನ್ನೋದು
ಅವ್ರಂದ ಅಧಿಕಾರನೂ ನಮ್ಮ ಅಪ್ಪ ಅಪ್ಪನ ಆಸ್ತಿ ಅಲ್ಲ, ನಮ್ಮ ಜೀವನೂ ನಮ್ಮ ಆಸ್ತಿ ಅಲ್ಲ. ನೀವು ತಿಳ್ಕೊಂಡಿರ್ತೀರಿ ನಾವು ನೂರು ವರ್ಷ ಬಾಳ್ತೀವಿ ಅಂತೇಳಿ, ಯಾವಾಗ ಯಾರಿಗೆ ಏನಾಕತಿ ಗೊತ್ತಿಲ್ಲ, ಅದು ಹೇಳಕ್ಕಾಗತಿ. ಅಧಿಕಾರ ನಮ್ಮ ಆಸ್ತಿನ
ಅದು ಹಿಂಗಾಗ್ಬೋದು ಅನ್ಸುತ್ತೆ
ಏನು
ಅಲ್ಲ, ಹಿಂದೆ ಹೆಂಗು ಹೊಟ್ಟೆ ಹಿಂಗ್ ಸಿದ್ದರಾಮಯ್ಯ ಮಾತಾಡಿಲ್ಲ ಸರ್.
ಸಿದ್ದರಾಮಯ್ಯ ಅವ್ರ ಬದಲಾವಣೆ
ಯಾವತ್ತರೂ ಕೂಡ ನಾ ನಾನು ಹೇಳ್ತೀನಿ, ಅಧಿಕಾರ ನಮ್ಮ ಆಸ್ತಿ ಅಲ್ಲಪ್ಪ,
ಅಲ್ಲ, ಅಧಿಕಾರ ಸರ್ ಅಂದ್ರೆ ಪೂರ್ಣಾವಧಿ ಸಿ ಎಂ ಅಂತ ಸಿದ್ದರಾಮಯ್ಯ ಪೂರ್ಣಾವಧಿ
ಯಾರಪ್ಪನೂ ಆಸ್ತಿನೂ ಅಲ್ಲ ಅದು. ಜನ ಜನ ಆಶೀರ್ವಾದ ಮಾಡಿದಾಗ ಆರಿಸಿ ಬಂದಿರ್ತೀವಿ.
ಪೂರ್ಣಾವಧಿ ನಾನು ಸಿ ಎಂ ಅಂತ ಹೇಳ್ತಿದ್ರು. ಈಗ ಬದಲಾವಣೆ ದಿಢೀರ್ ಬದಲಾವಣೆ.
ಯಾರು ಪೂರ್ಣವರ್ತಿ ಇದನ್ನು ಶಿವ ಅಂತ ಹೇಳಿದಾರಲ್ಲ, ಅದನ್ನು ಅವರು
ಸರ್, ಆಮೇಲೆ ಸರ್, ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಡಿ ಕೆ ಬ್ರದರ್ಸ್ಗೆ ನೋಟಿಸ್ ಕೊಟ್ಟಿದ್ದಾರೆ ಸರ್ ಹತ್ತೊಂಬತ್ತನೇ ತಾರೀಕು.
ಮುಖ್ಯಮಂತ್ರಿಗಳು ಹೇಳಿದಾರ. ಹ್ಮ್ ಏನ್ ನೋಡ್ರಿ ಅವ್ರ ನೋಡಿ, ಡಿ ಕೆ ಶಿವಕುಮಾರ್ ಅವರು ನ್ಯಾಷನಲ್ ಹೆರಾಲ್ಡು ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಪತ್ರಿಕೆ, ಅದಕ್ಕೆ ಡೊನೇಷನ್ ಕೊಟ್ಟರೆ ತಪ್ಪೇನದು?
ಈ ಹತ್ತೊಂಬತ್ತನೇ ತಾರೀಕಿಗೆ
ಆಯ್ತು, ಕೊಡ್ದು ಉತ್ತರ ಕೊಡ್ತಾರೆ. ಸೋರ್ಸ್ ಕೇಳ್ಬೋದು ಭಾಳ. ನೀವು ನೀವು ಸೋರ್ಸ್ಕಿಂತ ಏನೋ ಹೆಚ್ಚಿಗೆ ಕೇಳಕ್ಕಾಗಲ್ಲ. ನೀವು ಕೊಟ್ಟಿದಂತ ಹಣ ಚೆಕ್ನ ಕೊಟ್ಟಾರ ಅವ್ರು. ಚೆಕ್ನ ಕೊಟ್ಟದ್ದು ಕೇಳ್ತಿರಲ್ಲ, ಏನ ಕ್ಯಾಶ್ನ ಕೊಡ್ಬೇಕಾಗಿತ್ತಾ?
ಅಲ್ಲ ಸರ್, ಈಗ ಸಿಎಂ ಚರ್ಚೆ
ಇರ್ಬೇಕಾದ್ರೆ ಇದು ಏನೋ ಒತ್ತಡ ಷಡ್ಯಂತ್ರ ಬಿಜೆಪಿ ಅವರು ಆರೋಪ ಮಾಡ್ತಾರೆ ಸರ್, ತಾವೇ ಕೊಡ್ಸಿದ್ದಾರೆ ಅಂತ.
ಏನು ಒತ್ತಡ ಅಲ್ರಿ ಇದೆಲ್ಲಾನು ಸುಮ್ಕ ಸುಮ್ಮನೆ ಗೊತ್ತಿನ. ಬಿಜೆಪಿ ಅವ್ರದ್ದು ಇಲ್ಲಿ ಕರ್ನಾಟಕ ರಾಜ್ಯದಾಗಂತೂ ಹೊತ್ತದು ಏನೂ ಉಳ್ದೇ ಇಲ್ಲ.
ಎಷ್ಟು ದಿನ ಇಲ್ಲ ನೋಟಿಸ್ ಈಗ
ಹೇಳ್ತೀನಿ, ಕರ್ನಾಟಕ ರಾಜ್ಯದಾಗ ಬಿಜೆಪಿ ಅನ್ನೋದೇ ಉಳ್ದಿಲ್ಲ. ಛಿದ್ರ ಛಿದ್ರ ಆಗ್ಯದ ಏನ್ರಿ, ಮೈಕ್ರೋಸ್ಕೋಪಿಕ್ ಗ್ರೂಪ್ ಆಗ್ಯದಾವು. ಇಪ್ಪತ್ತು ಗ್ರೂಪ್, ಇಪ್ಪತ್ತು ಬಾಗಿಲುಗಳು, ಒಂದು ನೂರು ಕಿಟಕಿ ಏನ್ರಿ. ಮೊದಲು ನಿಮ್ಮ ಮನೆ ಶುದ್ಧ ಮಾಡ್ಕೋರಿ, ಮಂದಿದ ಏನು ಮಾತಾಡ್ತೀರಿ? ಸುಮ್ಮ ಜನಾರ್ದನ್ ರೆಡ್ಡಿ ನಾವು ಮಾಡಿಬಿಡ ಹೇಳ್ರಿ, ಅಪೋಸಿಷನ್ ಲೀಡರ್ ಆರ್ ಅಶೋಕ್ ಏನ್ರಿ ಏನ್ರಿ ಆರ್ ಅಶೋಕ್ ಅವ್ರನ್ನ ತೆಗೆದು ಅತ್ಯಂತ ಸಮರ್ಥವಾದಂಥ ನಾಯಕರಾದಂಥ
ಸರ್ ಬಹಿರಂಗ ಸರ್ ಬಹಿರಂಗವಾಗಿ ಜನಾರ್ದನ್ ಜನಾರ್ದನ್ ರೆಡ್ಡಿ
ದರೋಡೆಕೋರರಾದಂಥ ಜನಾರ್ದನ್ ರೆಡ್ಡಿ ಅವ್ರು ಮಾಡಿರ್ತಾರೆ.
ಆದ್ರೆ ಡಿ ಕೆ ಶಿವಕುಮಾರ್ ಸಿ ಎಂ ರೇಸಲ್ಲಿ ಇರ್ಬೇಕಾದ್ರೆ ಈ ತರ ನೋಟಿಸ್ ಕೊಟ್ಟು ಕಾಲ್ ಕಾಲ್ ಎಳಕ್ ಮಾಡಿದ್ದು ಅಂತ.
ಅರೆ ಇವೆಲ್ಲ ಏನಾದ್ರು ಉತ್ತರ ಕೊಡ್ತಾರೆ, ಏನಾಗುದದ? ಏನ್ ಏನ್ ಅದರಿಂದ ಏನಾಗುದದ್ರಿ? ನಾ ಯಾವ ಬ್ಯಾಂಕ್ ಅಕೌಂಟ್ ಕೊಡ್ತಾರಪ್ಪ, ಸೋರ್ಸ್ ಕೊಡ್ತಾರ, ಅವ್ರಿಗೂ ಗೊತ್ತಿರ್ತದ, ಸ್ವಲ್ಪ ಕೊಟ್ಟಿರ್ತಾರ ಹಂಗೆ.
ಸರ್ ಈಗ ಬಹಿರಂಗವಾಗಿನೇ ಕೆಲವರು ಡಿ ಕೆ ಶಿವಕುಮಾರ್ ಪರವಾಗಿ ಬ್ಯಾಟ್ ಬೀಸಿದ್ರು, ಕೆಲವೊಬ್ರು ಸಿದ್ದರಾಮಯ್ಯ ಪರವಾಗಿ ಬ್ಯಾಟ್ ಬೀಸಿದ್ರು.
ತಪ್ಪೇನಾದ್ರಿ ನೋಡ್ರಿ, ಎಲ್ಲರಿಗೂ ತಮ್ಮ ತಮ್ಮ ಫಾಲೋವರ್ಸ್ ಇರ್ತಾರ, ತಮ್ಮ ಅವ್ರವ್ರ ಫಾಲೋವರ್ಸು ಅವ್ರು ಮುಖ್ಯಮಂತ್ರಿ ಆಗ್ಬೇಕನ್ನೋದು ಇರ್ತದ. ಅವ್ರ ಜನ ಮತಕ್ಷೇತ್ರ ಜನ, ಜಿಲ್ಲೆ ಜನ. ತಪ್ಪೇನಿದೆ ರೀ? ಎಷ್ಟೋ ಶಾಸಕರು ತಮ್ಮ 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 ಶಾಸಕರು ಮಂತ್ರಿ ಆಗ್ಬೇಕಂತದ, ತಪ್ಪೇನದ್ರಿ? ನೂರ ಮೂವತ್ತು ಜನ ಶಾಸಕರು, ಮೂವತ್ ನಲವತ್ತು ಜನ ಶಾಸಕರು ಒಟ್ಟರು ಅರ್ಹದಾರ ಮಂತ್ರಿ ಆಗಕ್ಕ, ತಪ್ಪೇನಿದೆ?
ಸರಿ, ಸಿ ಎಂ ವಿಚಾರದಲ್ಲಿ ಮಂತ್ರಿ ಸ್ಥಾನ ವಿಸ್ತರಣೆನೇ ಹೋಗ್ಬಿಡ್ತಂತೆ ಸರ್. ಬಹಳ ಜನ ಡಿಸೆಂಬರ್ಗೆ ಆಗ್ತೀವಿ ಅಂತ ಅನ್ಕೊಂಡಿದ್ರು
ಯಾವ್ದು ಅದು ಪಾರ್ಟಿ ಡಿಸೈಡ್ ಮಾಡ್ತಾರೆ. ಹೈಕಮಾಂಡು, ಮುಖ್ಯಮಂತ್ರಿಗಳು, ಕೆ ಪಿ ಸಿ ಸಿ ಅಧ್ಯಕ್ಷರು, ಎ I C C ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ನಿರ್ಧಾರ ಮಾಡ್ತಾರೆ.
ಸರ್. ಅಂದ್ರೆ ಆಗುತ್ತಾ ಇಲ್ಲ ಅಂತ ಸರ್?
ತಾವು ಯಾವಾಗಲೂ
ನಮ್ಗೆ ಗೊತ್ತಿಲ್ಲಪ್ಪ, ನಾ ಹೈಕಮಾಂಡ್ ಅಲ್ಲ.
ಸರ್, ವಿಜಯಪುರದ ಕ್ಯಾಬಿನೆಟ್ ಆಗ್ಲೇ ಇಲ್ಲ.
ಸರ್ ತಾವು
ಮಾಡ್ತೀವಿ ಅದನ್ನು,
ಸರ್ ತಾವು ಯಾವಾಗಲೂ ಕೂಡ ಸಿದ್ದರಾಮಯ್ಯ
ಬೆಳಗಾವಿ ಅಧಿವೇಶನಕ್ಕಿಂತ ಮುಂಚೆನೇ ಆಗ್ತಿತ್ತು ಅನ್ಕೊಂಡು.
ಮಾಡಿದ್ವಿ, ಮಾಡ್ಲಿ ಮುಗಿಸಿ ಮಾತಾಡ.
ತಾವು ಯಾವಾಗಲೂ ಕೂಡ ಸಿದ್ದರಾಮಯ್ಯ ಅವ್ರ ಪರವಾಗಿ ಗುರುತಿಸ್ಕೊಂಡವರು, ಅವ್ರ ಪರವಾಗಿನೇ ನಿಂತು ಕೂಡ ಇದು ಮಾಡಿದ್ರು ಅನೇಕ ಬಾರಿ.
ಹ್ಮ್
ಈಗ ತಮ್ಮ ಈ ರೀತಿ ಒಂದು ಗೊಂದಲ ಏನು ಸೃಷ್ಟಿಯಾಗಿದೆ, ಈ ಇದರಲ್ಲಿ ತಮ್ಮ ನೀವು ಅಥವಾ ಏನೋ ತಟಸ್ಥಿದ್ದೀರಾ?
ನೋಡಿ, ಎಲ್ಲರೂ ಯಾರು ಒಂದ್ ಹೇಳ್ತೀನಿ ಕೇಳಿ, ಸಿದ್ದರಾಮಯ್ಯ ಹುಡ್ಕೊಂಡು ಎಂ ಬಿ ಪಾಟೀಲ್ ಎಲ್ಲರೂ ಕಾಂಗ್ರೆಸ್ ಪಕ್ಷದ ಪರವಾಗಿ. ಒಳೊಳಗೆ ನಾವು ಯಾರಿಗೊಬ್ರಿಗೆ ಇದು ಇರ್ಬೋದು. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ನಮ್ಮ ನಾಯಕರೇ, ಸಿದ್ದರಾಮಯ್ಯರು ನಮ್ಮ ನಾಯಕರೇ, ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಅವರು ನಮ್ಮ ನಾಯಕರೇ. ತಪ್ಪೇನಿದೆ ಅದರಲ್ಲಿ? ಸತೀಶ್ ಜಾರಕಿಹೊಳಿ ನಮ್ಮ ಆತ್ಮೀಯ ಸ್ನೇಹಿತರು, ಪರಮೇಶ್ವರ್ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ನಾಯಕರು. ಏನ್ ತಪ್ಪಿದ್ರೆ ಇದೆಲ್ಲ? ಒಂದು, ultimately we are all Congress. ಕಾಂಗ್ರೆಸ್ನಲ್ಲಿ high command is supreme, high command ಸರ್ವಶ್ರೇಷ್ಠ.
ಸರ್, ಇಷ್ಟೊಂದು ಜನಾದೇಶ ಕೊಟ್ಟರು ಕುರ್ಚಿಯ ಕಿತ್ತಾಟ ಯಾಕಂತ ಜನ ಮಾತಾಡ್ಕೊಳ್ಳೋದಾಗಿದೆ. ಇಷ್ಟು ಅಧಿಕಾರ ಕೊಟ್ಟರು ಯಾಕೆ ಸರ್?
ಎಲ್ಲಿ ಕಿರ್ಚಾಟ ನೀವೆಲ್ಲ ಮಾಧ್ಯಮ ಸೃಷ್ಟಿ ರೀ ನಿಮ್ದು ಇದೆಲ್ಲ.
ಸರ್, ಎಲ್ಲಿ ಅಲ್ಲಿ ಗುಂಡಾಳಿಗೆ ಸರ್.
ಚಿಕ್ಕ ನೋಡೋದು ಸರ್, ಚಿಕ್ಕ ನೋಡೋದಪ್ಪ ಸರ್.